ಒಂದು ದೀಪ ಹಚ್ಚಿರಿ ನೀವು. ಆ ದೀಪ ತನ್ನಷ್ಟಕ್ಕೆ ತಾನೇ ಅದು ಉರಿದು ಅದು ಶಾಂತವಾದರೆ ಅದಕ್ಕೇನಂತ ಕರಿತೇವೆ? ದೀಪದ ಸಮಾಪ್ತಿ ಅಂತ ಕರಿತೇವೆ. ಒಂದು ದೀಪ ತನ್ನಷ್ಟಕ್ಕೆ ತಾನೇ ಉರಿದು ಶಾಂತವಾದರೆ ಅದು ದೀಪದ ಸಾವು. ಅದೇ ದೀಪ ನೂರಾರು ನೂರಾರು ಸಾವಿರಾರು ಲಕ್ಷ ಲಕ್ಷ ದೀಪವನ್ನು ಮೂಡಿಸಿತು ಎಂದರೆ ಅದಕ್ಕೆ ನಾವೇನು ಕರಿಬೇಕು? ಅಮರನಂದಾದೀಪ ಅಂತ ಕರಿಬೇಕು. ಅಮರನಂದಾದೀಪ ರೂಪದಲ್ಲಿ ದೀಪವನ್ನು ಜಗದ್ಗುರು ಶಿವಾನಂದಪ್ಪವರು ಶಿಷ್ಯ ಪ್ರಶಿಷ್ಯ ಪ್ರವಾಹ ರೂಪದಲ್ಲಿ ದೀಪವನ್ನು ಮೂಡಿಸುತ್ತಲೇ ಬಂದವರು. ಅವರಿಗೆ ನಾವು ಅಮರನಂದಾದೀಪ ಅಂತ ಕರೆಯಲೇಬೇಕು. ಜಗದ್ಗುರು ಶಿವಾನಂದಪ್ಪವರು ಅವರು ಎಂಥವರು ಏನು ಎಂಬುವುದನ್ನು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳು ಅಲ್ಲ. ಬ್ರಹ್ಮಾನಂದರಂಥ ಮಹಾನ್ ವಿಭೂತಿ ಪುರುಷರನ್ನು ತಯಾರು ಮಾಡಬೇಕಾದರೆ ಎಂಥ ವ್ಯಕ್ತಿತ್ವ ಅವರಲ್ಲಿತ್ತೋ. ಅಲ್ಲಮ ಪ್ರಭುಗಳು ಒಂದು ವಚನವನ್ನು ಬರೀತಾರೆ, ಭಾಳ ಸುಂದರ ಬರೀತಾರೆ. ಆ ವಚನ ನಿಮಗಿನ್ನೂ ಸಿಕ್ಕೈತಿಲ್ಲೋ ಗೊತ್ತಿಲ್ಲ ನನಗೆ, ಭಾಳ ಸುಂದರ. ಏನು ಅಂತಂದರೆ, ಧರೆಗೆ ನಿದ್ರೆ ಇಲ್ಲ, ನೀರಿಗೆ ಕನಸು ಇಲ್ಲ, ಉರಿಯುವ ಅಗ್ನಿಗೆ ಕಳವಳವಿಲ್ಲ, ಬೀಸುವ ಗಾಳಿಗೆ ಮಾಲಿನ್ಯವಿಲ್ಲ, ಬಯಲಿಗೆ ಭ್ರಮೆಯಿಲ್ಲ. ಹಾಗೆ ಬ್ರಹ್ಮಾನಂದ ಮಹಾಸ್ವಾಮಿಗಳವರ ಆ ಬ್ರಹ್ಮಾನಂದ ಅಂತ ಕರೆಯುವ ಪರಮಾನಂದಕ್ಕೆ ಕೊರತೆ ಏನೂ ಇಲ್ಲ ಅನ್ನುವ ಅರ್ಥದಲ್ಲಿ ವಚನವನ್ನು ನಾವು ಬಳಸ್ಬೇಕಾಗ್ತೈತಿ. ಈಗ ವಚನಗಳನ್ನ ಬಳಸೋದು, ಅವರು ಐದು ಚರಣಗಳನ್ನು ಬರೆದಿದ್ದಾರೆ ಅಲ್ಲಮ ಪ್ರಭುಗಳು. ಇವತ್ತಿನ ದಿನ ಅಲ್ಲಮ ಪ್ರಭುಗಳು ಬದುಕಿ ಇದ್ದಿದ್ದರೆ ಐದು ಚರಣಗಳನ್ನು ಬರೆಯುವುದರ ಒಂದಿಗೆ ಬ್ರಹ್ಮಾನಂದ ಗುರುಗಳಿಗೆ ಪರಮಾನಂದದ ಕೊರತೆ ಇಲ್ಲ ನೋಡ ಗುಹೇಶ್ವರ ಅಂತ ಬರಿತಿದ್ರೇನೋ ಅಂತ ನನಗನಿಸೈತಿ. ಅಂಥ ವಿಭೂತಿ ಪುರುಷರು ಬ್ರಹ್ಮಾನಂದ ಶಿವಯೋಗಿಗಳು. ಜಗದ್ಗುರು ಶಿವಾನಂದಪ್ಪವರು ಈಗೆಲ್ಲ ನಮ್ಮ ಸಿದ್ದರಾಮೇಶ್ವರಿ ಹೇಳಿದ್ದಾರೆ, ಗದುಗಿನ ಗಂಡು ಮೆಟ್ಟಿನ ಸ್ಥಳದೊಳಗೆ ಯಾವುದೇ ಜಾತಿ ಮತ ಪಂಥ ಪಕ್ಷ ಪಂಗಡಗಳ ತಾರತಮ್ಯವಿಲ್ಲದೆ ಸರ್ವೇ ಜನಃ ಸುಖಿನೋ ಭವಂತು ಅಂತ ತಿಳಿದು ಸರ್ವರಿಗೂ ಸಮಾನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಕರ್ನಾಟಕದೊಳಗೆ ಯಾವ ಮಠವಾದರೂ ಸರ್ವಧರ್ಮ ಸಮನ್ವಯ ಅಂತ ನಾವೇನು ಹೇಳ್ತಾ ಇದ್ದೇವಲ್ಲ, ಸರ್ವಧರ್ಮ ಸಮನ್ವಯದ ಸಮನ್ವಯ ಅನ್ನುವುದನ್ನು ಕೇವಲ ಅದು ವೇದಿಕೆಯ ಘೋಷಣೆ ಆಗದೇನೆ ಅದನ್ನು ಕಾರ್ಯರೂಪದಲ್ಲಿ ತಂದು ಏನೆಲ್ಲ ಜಂಗಮರು ಆಗಲಿ, ಬ್ರಾಹ್ಮಣರು ಆಗಲಿ, ಇನ್ನಿತರ ಜಾತಿಯವರೇ ಇರಲಿ, ಯಾರೇ ಇರಲಿ, ಇಸ್ಲಾಂ ಇರಲಿ, ವಾಲ್ಮೀಕಿ ಇರಲಿ, ಹರಿಜನ ಇರಲಿ, ಅಂಥವರನ್ನೆಲ್ಲ ಕರುಣೆಯಿಂದ ಕರೆದು ಲಿಂಗ ದೀಕ್ಷೆಯ ಸಂಸ್ಕಾರವನ್ನು ಇತ್ತು ಅವರ ನೆತ್ತಿಯ ಮೇಲೆ ಮಸ್ತಕವನ್ನಿಟ್ಟು ಹರಿಸಿ ಅವರಿಗೆ ಬ್ರಹ್ಮೋಪದೇಶವನ್ನು ಮಾಡಿ ಆಯಾ ಹಳ್ಳಿಗೆ ಆಯಾ ಹಳ್ಳಿಗೆ ಮಠಗಳನ್ನು ಕಟ್ಟಿ ಒಬ್ಬೊಬ್ಬರನ್ನು ಅಧಿಕಾರಿಗಳನ್ನಾಗಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ಜಗದ್ಗುರು ಶಿವಾನಂದಪ್ಪವರಿಗೆ ಸಲ್ಲುತ್ತೆ. ಶಿವಾನಂದಪ್ಪವರು ಜಾತಿಯನ್ನು ನೋಡಲಿಲ್ಲ, ಅವರ ಅಂತರಂಗದ ವ್ಯಕ್ತಿತ್ವವನ್ನು ನೋಡಿದರು. ಬ್ರಹ್ಮಾನಂದ ಶಿವಯೋಗಿಗಳವರು ಪಕ್ಕದಲ್ಲಿರ್ತಕ್ಕಂಥ ಹಾಲ್ಕೇರಿಯವರು. ಅವರು ಕೆಲವೊಂದು ದಿನಗಳವರಿಗೆ ಶಿಕ್ಷಕ ವೃತ್ತಿಯಲ್ಲಿದ್ದರು. ಹಂಗೆ ಜಗದ್ಗುರು ಶಿವಾನಂದ ಅಪ್ಪವರು ಕೂಡ ಕೆಲವೊಂದು ದಿನಗಳವರೆಗೆ ಶಿಕ್ಷಕ ವೃತ್ತಿಯಲ್ಲಿದ್ದರು. ಆ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಬರೆದರು. ಬರೆದು ಶಬರಿ ಗುಡ್ಡದ ಮೇಲೆ, ರಾಮದುರ್ಗ ತಾಲೂಕ ಸೂರೇಬಾನ ಆ ಶಬರಿ ಗುಡ್ಡದ ಮೇಲೆ ಅಖಂಡ ತಪಸ್ಸನ್ನು ಮಾಡಿದವರು ಜಗದ್ಗುರು ಶಿವಾನಂದಪ್ಪವರು. ಅವರ ಮೂಲ ಹೆಸರು ವೀರನಗೌಡ. ಶಿವಾನಂದರು ಅಂತ ಯಾಕೆ ಬಂತು ಅಂದ್ರೆ ಮುಂದೆ ಹೇಳ್ತೈತಿ. ಈಗ ಹದಿನೆಂಟು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ರು ಅವರು. ಆವಾಗ ಅವರಿಗೆ ಏನೆಲ್ಲ ಮೈತುಂಬ ಈ ಕೆಂದಿಗೆ ಅಂತೀರಲ್ಲ, ಇರುವಿಗಳು ಮೈಯೆಲ್ಲ ಕಚ್ತಾ ಇದ್ರೂ ಕೂಡ ಅವರಿಗೆ ಬಾಹ್ಯ ಬಾಹ್ಯ ಪ್ರಜ್ಞೆ ಇರಲಿಲ್ಲಂತ. ಅಖಂಡವಾಗಿರುವಂತಹ ಆ ಬ್ರಹ್ಮದ ಆನಂದದಲ್ಲಿ ಮುಳುಗಿರ್ತಕ್ಕಂಥ ಶಿವಾನಂದಪ್ಪವರು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಹದಿನೆಂಟು ವರ್ಷಗಳ ಕಾಲ ತಪಸ್ಸು ಮಾಡಿದರು. ಆ ತಪಸ್ಸಿಗೆ ಮೆಚ್ಚಿ ಅಲ್ಲಿರುವಂಥ ಶಬರಿದೇವಿ ಶಿವಾನಂದ ಗುರುಗಳಿಗೆ ಪ್ರತ್ಯಕ್ಷ ಆದಳಂತೆ. ಪ್ರತ್ಯಕ್ಷ ಆಗಿರುವುದನ್ನು ಅಲ್ಲಿ ದನಗಾಹಿಗಳು ಶಿವಾನಂದ ಗುರುಗಳು ಹಾಗೂ ಜಗನ್ಮಾತೆ ಇಬ್ಬರು ಪ್ರಶ್ನೋತ್ತರ ನಡೆದಾಗ ಅಲ್ಲೆಲ್ಲ ಜನಗಳ ಅಡ್ಡಾಡುವಾಗ ಆ ಧ್ವನಿ ಕೇಳ್ತಿತ್ತಂತ. ಜಗನ್ಮಾತೆ ಕೇಳಿದ್ಲಂತ ಶಿವಾನಂದ ಅಪ್ಪವರಿಗೆ, ಹದಿನೆಂಟು ವರ್ಷಗಳ ಕಾಲ ತಪಸ್ಸು ಮಾಡಿದ್ದಿ, ಏನು ಬೇಕಪ್ಪ ಬೇಡ್ಕೋ, ವರ ಕೊಡ್ತೇನೆ ಅಂದ್ರಂತ. ಅವಾಗ ಅವರಂದಂತೆ, ಏನು ಒಲ್ಲೆ ತಾಯಿ ನಾನು, ನಿನ್ನ ವರ ಬೇಡ ನನಗೆ, ಬ್ರಹ್ಮ ವಿಷ್ಣು ಮಹೇಶ್ವರರ ಪದವಿಯನ್ನು ಕೊಡುತ್ತೇನೆ ಅಂದರೂ ನಾವಲ್ಲೇ.
ಇನ್ಯಾವ ಪದವಿ ಪಟ್ಟಾಂತರಗಳೂ ನನಗೆ ಬೇಡ, ನನಗೆ ಬೇಕಾಗಿರುವುದು ನಿನ್ನ ಪಾದಸೇವೆ ಮಾತ್ರ, ಏನನ್ನೂ ನಾನು ಬಯಸುವುದಿಲ್ಲ ಅಂತ. ಅಕಸ್ಮಾತ ನಮ್ಮ ಮುಂದೆ ದೇವರು ಪ್ರತ್ಯಕ್ಷ ಆಗಿ ಬಿಟ್ಟಿದ್ದ ಅಂದರೆ ಅದು ಪತ್ರ ಬರೆದ ಮೊದಲ ಇಟ್ಕೊಂಡು ಕುಂತಿರ್ತೇವೆ ತಪಸ್ಸು ಮಾಡುವಾಗ. ದೇವ್ರ ಬೆಟ್ಟ ಆದರೆ ಏನೇನು ಬೇಡ್ಕೋಬೇಕನ್ನೋ ಪಟ್ಟಿ ಮೊದಲ ತಯಾರಾಗಿರ್ತೈತಿ ಅದು. ಆ ಏನು ಒಲ್ಲೆ ನಾನು. ಅವಾಗ ಜಗನ್ಮಾತೆ ಹೇಳಿಲ್ಲಂತೆ, ನೀನು ಏನೂ ಒಲ್ಲೆ ಅಂತೀಯಲ್ಲ, ಮುಂದಣ ಕುಲಕೋಟಿ ಭಕ್ತಿಯನ್ನು ಆಚರಿಸುವಲ್ಲಿ. ಏನಪ್ಪ, ಶಿವಾನಂದರು ಹದಿನೆಂಟು ವರ್ಷಗಳ ಕಾಲ ತಪಸ್ಸು ಮಾಡಿದರು. ತಪಸ್ಸು ಮಾಡಿ ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಆ ದೇವಿ ಏನು ಕೊಟ್ಲಿ ಅವ್ರಿಗೆ? ಹಿಂಗೆ ಸಮಾಜ ಆಡ್ಕೊಂತೈತಿ. ಮುಂದಣ ಮಾನವ ಕೋಟಿಗೆ ಉದಾಹರಣೆಯಾಗಿ ಉಳಿಬೇಕಿದು. ಅದಕ್ಕಾಗಿ ನಿನಗೆ ನಾನು ಅನುಗ್ರಹ ಮಾಡ್ತೇನೆ, ಬೇಡಿಕೋ. ಏನೋ ಒಲ್ಲೆ ಅಂದ್ರೆ ಅವರು. ಅವಾಗ ಆಕಿ ಹೇಳಿದಳು, ನೀನು ಒಲ್ಲೆ ಅಂದರೂ ನಾ ಬಿಡೋದಿಲ್ಲ, ನೀನು ಪಲ್ಲಕ್ಕಿಯನ್ನು ಹತ್ತಿ ತೇರನ್ನು ಹತ್ತಿ ಮೆರೆಯುವಂಥವನಾಗು ಮಗನೇ ಅಂತ ಆಶೀರ್ವಾದ ಮಾಡಿದಳು. ಆ ಆಶೀರ್ವಾದದ ಫಲವೇ ಗದುಗಿನ ಗಂಡು ಮೆಟ್ಟಿನ ಸ್ಥಳದಲ್ಲಿ ಶಿವಾನಂದಪ್ಪವರು ಅಲ್ಲಿ ವಾಸ್ತವ್ಯಗೈದು ಅಲ್ಲೆಲ್ಲ ಭಕ್ತರ ಒಂದು ಸಂಘಟನೆ ಆಯಿತು. ಮುಂದೆ ಆ ಭಕ್ತರ ಮೂಲಕವಾಗಿ ಮುಕ್ತೇಶ್ವರ ಪೀಠವನ್ನು ಸ್ಥಾಪನೆ ಮಾಡಿದರು. ಮುಕ್ತೇಶ್ವರ ಪೀಠವನ್ನು ಸ್ಥಾಪನೆ ಮಾಡಿದ ನಂತರದಲ್ಲಿ ಅವರ ಸುತ್ತಲೂ ಇಪ್ಪತ್ತು ಒಟುಗಳಿದ್ದುವಂತ್ರಿ. ಒಟುಗಳು ಸಾಧಕರು ಬ್ರಹ್ಮಾನಂದ ಅಪ್ಪವರು, ಮಲ್ಲಿಕಾರ್ಜುನ ಶಿವಯೋಗಿಗಳು, ನಂತರದಲ್ಲಿ ಸದಾಶಿವಾನಂದಪ್ಪವರು, ನಂದೀಶ್ವರ ಸ್ವಾಮಿಗಳು, ರೇವಣಸಿದ್ದೇಶ್ವರರು, ವಾಸುದೇವರು ಅಂತ ಪಾಪ ನಿಮಗೆ ಗೊತ್ತಿಲ್ಲ ಅವೆಲ್ಲ. ಶಿವಾನಂದ ಗುರುಗಳ ಸುತ್ತಲೂ ಇಪ್ಪತ್ತು ಜ ಹುಡುಗರು, ಒಳ್ಳೆಯ ವಯಸ್ಸಿನ ಹುಡುಗರು ಸನ್ಯಾಸ ಆಶ್ರಮವನ್ನು ಸ್ವೀಕಾರ ಮಾಡ್ತೇವೆ ಅಂತ ಬಂದ್ರಂತೆ. ಅದರಲ್ಲಿ ಬ್ರಹ್ಮಾನಂದ ಅಪ್ಪವರು ಒಬ್ಬರು. ಹೀಗಿರುವಾಗ ಅಲ್ಲಿ ಒಂದು ಬಾವಿ ಕಡಿಯಾಕ ಹತ್ತಿದ್ರಂತೆ. ಮ್ಯಾಲಿನ ಬಾವಿ ಅಂತ ಐತ್ರಿ ಒಂದು. ನೀವು ಗದಗಿನ ಮಠದ ಸಂಪರ್ಕ ಐತಿ ಅಲ್ಲೋ ರಬಕವಿರಿಗೆ ಗೊತ್ತಿಲ್ಲ ನನಗೆ, ಯಾವಾಗ ಬರ್ತೀರಿ ಏನೋ. ಅಲ್ಲಿ ಮೇಲಿನ ಬಾವಿ ಕಡಿಯಾಕ ಹತ್ತಿದಾಗ ಅವರೆಲ್ಲ ಒಟ್ಟುಗಳು ಮಾತಾಡ್ತಿದ್ರಂತೆ, ನೋಡಪ್ಪ ಈ ಕಲಿಯುಗದೊಳಗೆ ಗುರು ಸಿಕ್ಕದ್ದು ನಮಗೆ ದೊಡ್ಡ ಪುಣ್ಯ ಇದು, ಗುರು ಸಿಗುವುದು ದುರ್ಲಭ, ಸಿಕ್ಕರೆ ಬಹುಲಾಭ. ಅಂತಹ ಪರಮ ಸದ್ಗುರು ಎಂಥವ ಗುರು ಅವರು ಹೇಳ್ತಿದ್ರಂತೆ ಶಿವಾನಂದಪ್ಪವರು, ನನ್ನ ನಾಮವನ್ನು ತಗೊಂಡು ನಾನು ಕೊಟ್ಟ ಮಂತ್ರವನ್ನು ಯಾರು ಜಪಿಸ್ತೀರಿ, ನನ್ನ ನಾಮವನ್ನು ಯಾರು ಸ್ಮರಿಸ್ತೀರಿ, ಅವ್ರಿಗೆ ಅವರಿಗೆ ಯಮ ಒಂದು ವೇಳೆ ಬಂದು ನಿನ್ನ ಕರ್ಕೊಂಡು ಹೋಗ್ತೇನೆ ಅಂತ ಬಂದರೆ ನನ್ನ ಧ್ಯಾನ ಮಾಡಿಬಿಡ್ರಿ, ಆ ಯಮನನ್ನು ಮೆಟ್ಟಿ ಸೀಳ್ತೇನೆ ಅಂತ ಹೇಳಿದ್ರಂತವರು. ಅಷ್ಟು ಸಾಮರ್ಥ್ಯ ಇತ್ತು ಶಿವಾನಂದ ಗುರುಗಳಲ್ಲಿ.
ಇವರೆಲ್ಲ ಒಟ್ಟುಗಳು ಸಾಧಕರೆಲ್ಲ ಸೇರಿ ನಮ್ಮಪ್ಪ ಎಂಥವ್ ಸಿಕ್ಕ ಎಂಥವ್ ಸಿಕ್ಕ ಅಂತ ಕೊಂಡಾಡಕತ್ತಿದ್ರಂತ ಆ ಬಾವಿ ಕಡಿಯುವಾಗ. ಅವಾಗ ಎಲ್ಲಿ ಬರ್ಬೇಕು ರೀ ಜೆ ಸಿ ಬಿ ಅವೆಲ್ಲ ಎಲ್ಲಿ ಬರಬೇಕು? ಸ್ವತಃ ಕೈಯಿಂದನೇ ಕಡಿಬೇಕು. ಬಾವಿ ಕಡಿದ್ರು, ನೀರು ಬಿತ್ತು. ಆವಾಗ ಭಾಳ ಸಂತೋಷ ಆಯಿತು, ನಮ್ಮಪ್ಪನ ಅನುಗ್ರಹದಿಂದ ಬಾವಿಯಾಗ ನೀರು ಬಂತು. ನಮ್ಮಪ್ಪ ನಮ್ಮನ್ನೆಂದೂ ಕೈ ಬಿಡಬಾರ್ದಪ್ಪ, ಮತ್ತು ನಮ್ಮಪ್ಪ ನಮ್ಮನ್ನು ಕೈ ಬಿಡಬಾರ್ದು ಅಂತ ಇವ್ರು ಇಪ್ಪತ್ತು ಜನ ಸಾಧಕರು ಮಾತಾಡ್ತಿದ್ರಂತೆ. ಮ್ಯಾಲಿನ ಬಾ ಆ ಬಾವಿ ನೋಡ್ಬೇಕು ಎಷ್ಟು ನೀರು ಬಿತ್ತಂತ ಶಿವಾನಂದಪ್ಪ ಅವರು ಆ ಬಾವಿ ದಂಡಿ ಬಂದು ನಿಂತ್ಕೊಳ್ಳೋಕೆ ಇವರು ನಮ್ಗೆ ಎಂಥ ಗುರು ಸಿಕ್ಕನಪ್ಪ ಕಲಿಯುಗದೊಳಗೆ, ನಮ್ಮನ್ನು ಕೈ ಬಿಡಬಾರ್ದಪ್ಪ ಅವರು ಅಂತ ಒಬ್ರಿಗೊಬ್ರು ಮಾತಾಡ್ತಿದ್ರಂತೆ. ಅವ ಶಿವಾನಂದಪ್ಪ ಅವ್ರು ಮ್ಯಾಲೆ ಬಂದು ನಿಂತ್ಕೊಂಡಂದ್ರಂತೆ, ಲೇ ತಮ್ಮಗಳಿರ, ಶಿವಾನಂದ ನನ್ನ ಕೈ ಬಿಡಬಾರ್ದು ನನ್ನ ಕೈ ಬಿಡಬಾರ್ದು ಅಂತೀರಲ್ಲ, ನಾನು ನನ್ನ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ರಿ ಅಂದ್ರೆ ನಿಮ್ಮನ್ನು ಬಿಡೋದಿಲ್ಲ ನಾನು, ಮತ್ತು ಕೊಸರ್ಕೊಂಡು ಹೋದ್ರೆ ನಾ ಏನು ಮಾಡಲಿ ಅಂದ್ರಂತವರು. ನನ್ನ ಕೈ ಬಿಟ್ಟು ಹೋಗಬೇಡ್ರಿ ನೀವು. ಗುರುವಿನಲ್ಲಿ ಎಷ್ಟು ಅದ್ಭುತವಾಗಿರುವಂಥ ಶಕ್ತಿ ಇರ್ತೈತಿ, ಕರುಣಾ ಇರ್ತೈತಿ ಅಂದರೆ, ಹಂಗಾರೆ ಇವರೆಲ್ಲ ಬಾವಿ ಕಡಿದು ದಣು ಆಗೈತಿ ಅಂತ ತಿಳ್ಕೊಂಡು ಅಡುಗೆ ಮಾಡುವಂಥ ಒಬ್ಬ ರಾಚಪ್ಪ ಅಂತಿದ್ನಂತ. ಆತ ಅವತ್ತೆಲ್ಲ ಹೋಳಿಗೆ ಮಾಡಿ ಇವ್ರಿಗೆ ಉಣಿಸ್ಬೇಕಂತ ತಿಳ್ಕೊಂಡು ಒಂದು ಜಲ್ಲಿ ಹೋಳಿಗೆ ಮಾಡಿದ್ನಂತ್ರಿ. ಜಲ್ಲಿ ಕ ಕಡ್ಲಿ ಬ್ಯಾಳಿ ಹೋಳಿಗೆ ಮಾಡಿದ್ರಂತೆ. ಆ ಹೋಳಿಗೆಗೆಲ್ಲ ತುಪ್ಪ ಹಾಕಿ ತಾಟ್ನಾಗ ನೀಡಿ, ಬರ್ರಿ ಅಪ್ಪನವ್ರು ನೋಡಿದ್ರೆ ಇದನ್ನು ಸಾಧಕರು ಉಣಬಾರ್ದು ಅಂತ ಪ್ರತಿಬಂಧಕ ಮಾಡ್ತಾರೆ, ದೌಡ್ ಉಣ್ರಿ ಅಂತ ಎಲ್ಲರಿಗೆ ನೀಡು ವ್ಯವಸ್ಥೆ ಮಾಡಾಕತ್ತಿದ್ರಂತೆ. ಶಿವಾನಂದಪ್ಪರು ಅವು ಉಗ್ರಾಣಕ್ಕೆ ದಾಸೋದ ಮನೆಗೆ ಹೋಗಿಬಿಟ್ರಂತೆ. ಇವೇನೋ ರಾಚಪ್ಪ ಯಪ್ಪ, ಮತ್ತು ಅವು ಬಾವಿ ಕಡ್ದು ಕಡ್ದು ದಣು ಆಗೈತಿ, ತಿಂಗ್ಳಾನ್ಗಟ್ಲೆ ಕಡ್ದಾರು, ಇವತ್ತು ಹೋಳ್ಗೆ ಮಾಡೇನಿ, ಅದಕ್ಕೆ ಅವ್ರಿಗೆಲ್ಲರಿಗೂ ಹೋಳ್ಗೆ ತುಪ್ಪ ಉಣಿಸ್ಬೇಕಂತ ವ್ಯವಸ್ಥೆ ಮಾಡೇನಿಯಪ್ಪ. ಶಿವಾನಂದಪ್ಪರಂದ್ರಂತ, ಲೇ ರಾಜ, ಈಗ ತಿಪ್ಪಿಗೆ ಬೆಂಕಿ ಹತ್ತಿದಾಗ ಮಡಿ ನೀರ ಹಾಕ್ಬೇಕಂತ ನಿಯಮ ಐತೇನು? ಯಾ ನೀರು ಹಾಕಿದ್ರು ಆರ್ತೈತಿ ಅದು. ಹಂಗೆ ಹೊಟ್ಟೆ ಅನ್ನೋದೊಂದು ಏನೈತಲ್ಲ, ಇದು ಬರಿದಾಗೈತಿ, ಅವರೆಲ್ಲ ಬಂದು ಕುಂದ್ರಾಗ ಎಲ್ಲ ವ್ಯವಸ್ಥೆ ಮಾಡ್ಕೊಳಕತ್ಯಾರ. ಮತ್ತು ನೀನಾರ ಹೋಳ್ಗೆ ನೀಡಾಕತ್ತಿದಿ, ತುಪ್ಪ ಹೋಳ್ಗಿನ, ಅವರು ಸನ್ಯಾಸಿ ಆಗ್ಬೇಕಂತೆ ಮನೆ ಬಿಟ್ಟು ಬಂದಾರ. ಹೋಳಿಗೆ ತುಪ್ಪದ ರುಚಿ ನಾಲಿಗೆ ಹತ್ತಿ ಬಿಡ್ತು ಅಂದ್ರೆ ನಾಳೆ ಓಡ್ ಹೊಕ್ಕೋ ಮಠ ಬಿಟ್ಟವು. ಅದಕ್ಕೆ ರಾ ರಾಚಪ್ಪ ತೆಗೆದು ಬಿಡ ಹೋಳಿಗೆ, ತೆಗೆದು ಬಿಡ ಅಂತ ತಿಳ್ಕೊಂಡು ಜಲ್ಲಿ ಹೋಳ್ಗಿನ ಎತ್ತು ಆಕಳಿಗೆ ಹಾಕಿಸಿಬಿಟ್ರಂತ್ರಿ. ಉಣ್ಣಾಕ್ ಕೊಡಲಿಲ್ಲ ಅವ್ರಿಗೆ. ಅಂದ್ರೇನು, ನಿಷ್ಕರುಣಿ ಅಂತ ಅರ್ಥ ಅಲ್ಲ. ಸಾಧಕ ಜೀವನಕ್ಕೆ ಏನಾದರೂ ಮನಸ್ಸು ಚಂಚಲವಾದಿ.